ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕ ನಾಲ್ಕರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಹಾಗೆ ಅದು ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಈ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಒಮ್ಮೆ ನೋಡುವ. ಒಂದು ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಸಾರ್ವಜನಿಕ ಆಡಳಿತದ ಅರ್ಥ, ಖಾಸಗಿ ಆಡಳಿತದ ಕುರಿತು ಟಿಪ್ಪಣಿ, ನೇಮಕಾತಿಯ ವಿಧಗಳು, ನಿವೃತ್ತಿಯ ಸೌಲಭ್ಯ, ಆಯವ್ಯಯದ ಮಹತ್ವ, ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಅರ್ಥ. ಇದು ಐದು ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಹತ್ತು ಅಂಕಕ್ಕೆ ಬಂದಿರುವ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಮಹತ್ವ, ಏಕಾದೇಶ ತತ್ವ, ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣ, ನೌಕರರಲ್ಲಿ ಮನೋಸ್ಥೈರ್ಯ ವೃದ್ಧಿಸುವ ಅಂಶ, ಉತ್ತಮ ಆಯವ್ಯಯದೊಂದರ ತತ್ವಗಳು. ಅದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹದಿನೈದು ಅಂಕದ ಪ್ರಶ್ನೆಗಳಲ್ಲಿ ನಾವು ನೋಡಿದರೆ, ಮುಖ್ಯ ಕಾರ್ಯನಿರ್ವಾಹಕನ ಪಾತ್ರ ಮತ್ತು ಕಾರ್ಯ, ಮಾನವ ಸಂಬಂಧಗಳ ಸಿದ್ಧಾಂತವನ್ನು ವಿಶ್ಲೇಷಿಸಿ, ನಿರ್ವಹಣೆಯ ಅರ್ಥ ಮತ್ತು ಕಾರ್ಯಗಳನ್ನು ಚರ್ಚಿಸಿ, ಆಡಳಿತದ ಮೇಲೆ ಜನತಾ ನಿಯಂತ್ರಣದ ಕ್ರಮವನ್ನು ಪರಿಶೀಲಿಸಿ. ಇದಿಷ್ಟು ಹದಿನೈದು ಅಂಕಕ್ಕೆ ಬಂದಿದೆ. ನಾವು ಎಲ್ಲ ಘಟಕದಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ಸಾರ್ವಜನಿಕ ಆಡಳಿತದ ಅರ್ಥವನ್ನು ತಿಳ್ಕೊಳ್ಳಿ. ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಸ್ವರೂಪ ಹದಿನೈದು ಅಂಕಕ್ಕೆ ಕೇಳ್ತಾರೆ ಆ ಪ್ರಶ್ನೆ. ಸಾರ್ವಜನಿಕ ಆಡಳಿತ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನ ಅಥವಾ ಕಲೆ ಎನ್ನುವಂಥದ್ದು ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮತ್ತು ಮಹತ್ವ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲಿ ಅವರು ಪಾಯಿಂಟ್ಸ್ ಕೊಡಲಿಲ್ಲ, ನಾವೇ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಇದಾದ ಮತ್ತೆ ಸಂಘಟನೆಯ ತತ್ವ. ಸಂಘಟನೆಯ ತತ್ವವನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅಧಿಕಾರ ಮತ್ತು ಜವಾಬ್ದಾರಿ, ಅಧಿಕಾರ ಶ್ರೇಣಿ ಶ್ರೇ ಏಣಿ ಶ್ರೇಣಿ, ಎಂಟು ಪಾಯಿಂಟ್ಸ್ಗಳಿದೆ ಅದರಲ್ಲಿ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ, ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳು. ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳು ಹತ್ತು ಅಂಕಕ್ಕೆ ಬರುವಂಥದ್ದು. ಅದನ್ನು ಪ್ರತ್ಯೇಕವಾಗಿ ಗುಣ ಮಾತ್ರ ಕೇಳಿದರೆ ಐದು ಅಂಕಕ್ಕೆ ಕೇಳ್ತಾರೆ. ವಿಕೇಂದ್ರೀಕರಣದ ಬರೆ ಗುಣವನ್ನು ಬರೀಲಿಕ್ಕೆ ಅಂದರೆ ಐದು ಅಂಕಕ್ಕೆ, ವಿಕೇಂದ್ರೀಕರಣದ ಅವಗುಣ ಐದು ಅಂಕಕ್ಕೆ, ಹಾಗೆ ಜೊತೆಯಾಗಿ ಬಂದರೆ ಅದನ್ನು ಹತ್ತು ಅಂಕಕ್ಕೆ ಕೇಳ್ತಾರೆ. ಇನ್ನು ಸಂಘಟನೆಯ ಸಿದ್ಧಾಂತಗಳಲ್ಲಿ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆಯ ಸಿದ್ಧಾಂತ ಎಲ್ಲ ಇಂಪಾರ್ಟೆಂಟ್. ಅದರಲ್ಲಿ ಒಂದು ಐದು ಅಂಕದ ಪ್ರಶ್ನೆ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ. ಇನ್ನು ಮುಖ್ಯ ಕಾರ್ಯನಿರ್ವಾಹಕ, ಮುಖ್ಯ ಕಾರ್ಯ ಕಾರ್ಯನಿರ್ವಾಹಕನ ವಿಧಗಳು, ಪ್ರಕಾರಗಳು, ಅದರ ಅರ್ಥವನ್ನೆಲ್ಲ ಓದ್ಕೊಳ್ಬೇಕು ಸ್ನೇಹಿತರೆ. ಅದು ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಇನ್ನು ಕಾರ್ಯ ಬ್ಲಾಕ್ ಎರಡರಲ್ಲಿ ನೋಡಿದರೆ ಸಲಹಾ ವರ್ಗ, ಸಲಹಾ ವರ್ಗದ ಬಗ್ಗೆ ಹದಿನೈದು ಅಂಕಕ್ಕೆ ಪ್ರಶ್ನೆ ಬಂದಿದೆ. ಹದಿನೈದು ಅಂಕಕ್ಕೆ ಕೇಳ್ತಾರೆ. ಕೆಲವೊಮ್ಮೆ ಅದನ್ನೇ ಹತ್ತು ಅಂಕ ಕೂಡ ಕೇಳ್ತಾರೆ.
ಇಲಾಖಾ ಸಂಘಟನೆಯ ಆಧಾರ ತತ್ವಗಳು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇಲಾಖಾ ಸಂಘಟನೆಯ ಆಧಾರ ತತ್ವಗಳು ಪುಟ ಸಂಖ್ಯೆ ಎಪ್ಪತ್ತರಲ್ಲಿದೆ ನೋಡಿ. ಇಲಾಖಾ ಸಂಘಟನೆಯ ಆಧಾರ ತತ್ವಗಳು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಾರ್ವಜನಿಕ ನಿಗಮದ ಲಕ್ಷಣಗಳು. ಸಾರ್ವಜನಿಕ ನಿಗಮದ ಲಕ್ಷಣಗಳನ್ನು ಹತ್ತು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಸಾರ್ವಜನಿಕ ನಿಗಮದ ಲಕ್ಷಣಗಳಲ್ಲಿ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆದರೆ ಅದರಲ್ಲಿ ಚಿಕ್ಕದಾದ ಪಾಯಿಂಟ್ಸನ್ನು ನಾವು ಮಾಡಿಕೊಂಡು ಓದ್ಕೊಂಡ್ರೆ ನಮಗೆ ಸುಲಭ ಆಗ್ತದೆ. ಇನ್ನು ನಾಗರಿಕರ ಸೇವಾ ವರ್ಗದ ಲಕ್ಷಣಗಳು ಐದು ಅಂಕಕ್ಕೆ ಬಂದಿದೆ. ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ ಮತ್ತು ಐದು ಅಂಕಕ್ಕೂ ಕೂಡ ಕೇಳಿರುವಂಥ ಪ್ರಶ್ನೆ ಪುಟ ಸಂಖ್ಯೆ ನೂರ ಐದು ನೂರ ಆರರಲ್ಲಿದೆ ನೋಡಿ. ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳು ಇಂಪಾರ್ಟೆಂಟ್, ಹತ್ತು ಅಂಕದ ಪ್ರಶ್ನೆಯಾಗಿದೆ ಅದು. ಇನ್ನು ಬರುವಂಥದ್ದು ಬ್ಲಾಕ್ ಮೂರು. ನೀವು ಬ್ಲಾಕ್ ಮೂರಲ್ಲಿ ಯಾವುದನ್ನೆಲ್ಲ ಓದಬೇಕು? ತರಬೇತಿ. ತರಬೇತಿ is a very very important ಆದಾಗಿರುವಂತಹ ಒಂದು ಕ್ವಶನ್ಸ್. ತರಬೇತಿಯ ಉದ್ದೇಶಗಳು ಮತ್ತು ಪಾತ್ರಗಳು ಹದಿನೈದು ಅಂಕಕ್ಕೆ, ತರಬೇತಿಯ ವಿಧಗಳು ಕೂಡ ಹದಿನೈದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಬರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ ತರಬೇತಿಯ ವಿಧಗಳು ಪುಟ ಸಂಖ್ಯೆ ನೂರಿಪ್ಪತ್ತಾರರಲ್ಲಿದೆ ನೋಡಿ. ಇದಾದ ನಂತರ ತರಬೇತಿಯ ವಿಧಾನಗಳು ಕೂಡ ಇಂಪಾರ್ಟೆಂಟ್, ಓದ್ಕೊಳ್ಳಿ. ಇದಾದ ನಂತರ ಬಡ್ತಿ, ಬಡ್ತಿಗೆ ಬೇಕಾದ ಅರ್ಹತೆಗಳು ಹತ್ತು ಅಂಕಕ್ಕೆ ಬಂದಿದೆ. ಶಿಸ್ತಿನ ಕ್ರಮಗಳು ಹತ್ತು ಅಂಕಕ್ಕೆ ಬಂದಿದೆ. ನೌಕರರಲ್ಲಿ ಮನೋಸ್ಥೈರ್ಯವನ್ನು ವೃದ್ಧಿಸುವಂತಹ ಅಂಶಗಳು, ನೌಕರರಲ್ಲಿ ಮನೋಸ್ಥೈರ್ಯವನ್ನು ವೃದ್ಧಿಸುವ ಅಂಶಗಳು ಹದಿನೈದು ಅಂಕ ಕೂಡ ಕೇಳ್ತಾರೆ, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಇನ್ನು ಶಿಸ್ತಿನ ಕ್ರಮವನ್ನು ಜರುಗಿಸುವ ವಿಧಾನಗಳು ಹತ್ತು ಅಂಕ, ಶಿಸ್ತಿನ ಕ್ರಮವನ್ನು ಜರುಗಿಸುವ ವಿಧಾನಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ. ನೀವು ಇದನ್ನು ಈಗಾಗಲೇ ನಾನು ಮೊದಲು ಒಂದು ವಿಡಿಯೋವನ್ನು ಮಾಡಿದೆ ಸ್ನೇಹಿತರೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಮತ್ತು ನೀವು ಅದನ್ನು ಮುಖ್ಯವಾದ ಪ್ರಶ್ನೆಗಳನ್ನು ಕೊಡಿ ಅಂತ ನೋಡದೆ ಹೇಳ್ತಾ ಇದ್ದೀರಾ, ಅದನ್ನು ನೋಡ್ಕೊಳ್ಳಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲಿದೆ. ಪ್ಲೇ ಲಿಸ್ಟಲ್ಲಿ ರಾಜ್ಯಶಾಸ್ತ್ರ ಬೇರೆ, ತೃತೀಯ ವರ್ಷ ರಾಜ್ಯಶಾಸ್ತ್ರ, ತೃತೀಯ ವರ್ಷದ ಸಮಾಜಶಾಸ್ತ್ರ, ತೃತೀಯ ವರ್ಷ ರಾಜ್ಯ ಇತಿಹಾಸ ಎನ್ನುವಂಥದ್ದಿದೆ, ಅದರಲ್ಲಿ ಪ್ಲೇ ಲಿಸ್ಟಲ್ಲಿದೆ. ಹಾಗೆ ದ್ವಿತೀಯ ಬಿ ಅವರಿಗಿರುವಂಥ ಎಲ್ಲ ವಿಷಯಗಳನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿದೆ. ಫಸ್ಟ್ ಇಯರಿಗೂ ಕೂಡ ಎಲ್ಲವನ್ನು ಕೂಡ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂಥ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಎಲ್ಲ ಕೂಡ ವಿಡಿಯೋವನ್ನು ಮಾಡಿದ್ದೆ. ಇದನ್ನು ಕೂಡ ರಾಜ್ಯಶಾಸ್ತ್ರವನ್ನು ಕೂಡ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ ಸ್ನೇಹಿತರೆ. ಆದರೆ ಮತ್ತೊಮ್ಮೆ ನೀವು ರಿಕ್ವೆಸ್ಟ್ ಮಾಡಿದರೆ ಯಾಕೆ ಒಂದು ಕಾರಣದಿಂದಾಗಿ ಮತ್ತೊಮ್ಮೆ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು.
ಇನ್ನು ಮುಖ್ಯವಾದ ಪ್ರಶ್ನೆಗಳೆಲ್ಲ ಹೇಳಿ ಮುಗಿಸಿ ಆಯಿತು. ಇನ್ನು ಇನ್ನು ನಾನು ಅದರ ವಿವರಣೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಆರಂಭದಿಂದ ಪ್ರಥಮ ಬಿ ಎ ವಿದ್ಯಾರ್ಥಿಗಳ ಕನ್ನಡದಿಂದ ನಾನು ಆರಂಭ ಅಭ್ಯಾಸವನ್ನು ಆರಂಭಿಸುವಂಥದ್ದು. ಎಲ್ಲ ವಿಷಯವನ್ನು ವಿವರಣೆಯನ್ನು ಮಾಡಲಿಕ್ಕೆ ಸಮಯ ಸಾಕಾಗದಿರಬಹುದು, ಸಮಯ ಕೂಡ ಇಲ್ಲ. ಆದರೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನಿಸುವ ಸ್ನೇಹಿತರೆ. ಸಾರ್ವಜನಿಕ ನೌಕರರ ಸಂಘಗಳು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ನಿರ್ವಹಣೆ, ನಿರ್ವಹಣೆಯ ಕಾರ್ಯವ್ಯಾಪ್ತಿ, ನಿರ್ವಹಣೆಯ ಸ್ವರೂಪ ಲಕ್ಷಣಗಳು, ಆಡಳಿತ ಕ್ರಮ ವಿಭಜನೆ, ಬಲಾತ್ಕಾರ ಮತ್ತು ಬಲಾತ್ಕಾರ ರಹಿತ ಕ್ರಮಗಳು, ಅಧಿಕಾರಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ. ಇದು ಹದಿನೈದು ಅಂಕದ ಪ್ರಶ್ನೆ. ಇದರ ಇದು ಪುಟ ಸಂಖ್ಯೆ, ಇದರ ಸ್ವರೂಪ ಲಕ್ಷಣಗಳು ಕೂಡ ಹತ್ತು ಅಂಕಕ್ಕೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಪ್ರಶ್ನೆ ನೂರ ಎಂಬತ್ತ ಆರರಲ್ಲಿದೆ ನೋಡಿ, ಪುಟ ಸಂಖ್ಯೆ ನೂರ ಎಂಬತ್ತಾರರಲ್ಲಿ ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಕ್ರಮಗಳಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅದು. ನಿಯೋಜಿತ ಶಾಸನ ಅಧಿಕಾರದ ಬೆಳವಣಿಗೆಯ ಕಾರಣ ಮತ್ತು ಉಪಯೋಗಗಳು ಹತ್ತು ಅಂಕಕ್ಕೆ. ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಯ ಕಾರಣಗಳು ಹತ್ತು ಅಂಕಕ್ಕೆ ಬಂದಿದೆ. ಅದರ ಗುಣಗಳು ಕೂಡ ಹಾಗೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ನಾವು ನೋಡುವಂಥದ್ದು ಬ್ಲಾಕ್ ನಾಲ್ಕರಲ್ಲಿ. ಬ್ಲಾಕ್ ನಾಲ್ಕರಲ್ಲಿ ಆಡಳಿತ, ಸಾರ್ವಜನಿಕ ಆಡಳಿತ ಮೇಲೆ ಶಾಸನೀಯ ನಿಯಂತ್ರಣ, ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಆಡಳಿತದ ಮೇಲೆ ಕಾರ್ಯಾಂಗದ ನಿಯಂತ್ರಣ. ನ್ಯಾಯಾಂಗ ನಿಯಂತ್ರಣದ ಮಿತಿಗಳು, ಜನತಾ ನಿಯಂತ್ರಣದ ಮಿತಿಗಳು, ಅದು ಐದು ಅಂಕಕ್ಕೆ ಕೇಳಿದ್ದಾರೆ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ ನ್ಯಾಯಾಂಗ ನಿಯಂತ್ರಣ, ಜನತಾ ನಿಯಂತ್ರಣ ಅದು. ಹಣಕಾಸು ಆಡಳಿತದ ಸ್ವರೂಪ, ಪ್ರಾಮುಖ್ಯತೆ, ಆಯವ್ಯಯ ಪಟ್ಟಿ ಇಂಪಾರ್ಟೆಂಟ್ ಸ್ನೇಹಿತರೆ. ಆಯವ್ಯಯ ಪಟ್ಟಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆ ಯಾವುದು ನೋಡಿದರೂ ಕೂಡ ಅದರಲ್ಲಿ ಒಂದು ಆಯವ್ಯಯ ಪಟ್ಟಿಯ ಬಗ್ಗೆ ಇರ್ತದೆ. ಅದರಿಂದ ಹಣಕಾಸು ಆಡಳಿತ ಸ್ವರೂಪ ಹದಿನೈದು ಅಂಕಕ್ಕೆ ಓದ್ಕೊಳ್ಳಿ. ಇನ್ನು ಆಯವ್ಯಯ ಪಟ್ಟಿಯಲ್ಲಿ ಆಯವ್ಯಯ ಪಟ್ಟಿಯ ಅರ್ಥವನ್ನು ಓದ್ಕೊಳ್ಳಿ, ಅದರ ಪ್ರಾಮುಖ್ಯತೆಯನ್ನು ಓದ್ಕೊಳ್ಳಿ, ಹಾಗೆ ಅದರ ತತ್ವಗಳನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಆಯವ್ಯಯ ಎನ್ನುವಂಥದ್ದು ಎಲ್ಲಿಯಾದರೂ ಒಂದಾದರೂ ಕೂಡ ಅದರ ಪ್ರಶ್ನೆ ಇದ್ದೇ ಇರುವಂಥದ್ದು. ಐದು ಅಂಕಕ್ಕೂ ಕೂಡ ಇರ್ಬೋದು, ಹತ್ತು ಅಂಕಕ್ಕೂ ಕೂಡ ಇರ್ಬೋದು, ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಆಯವ್ಯಯ ಪಟ್ಟಿ. ಅದಾದ ನಂತರ ಲೆಕ್ಕ ಪರಿಶೋಧಕ, ಲೆಕ್ಕ ಪರಿಶೋಧನೆಯನ್ನು ಕೂಡ ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮಹಾಲೆಕ್ಕ ಪರಿಶೋಧಕರ ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳ್ತಾರೆ. ಮಹಾಲೆಕ್ಕ ಪರಿ ಒಮ್ಮೆ ಓದ್ಕೊಳ್ಳಿ, ಆವಾಗ ಅದು ತುಂಬಾ ಸುಲಭ ಇದೆ ನೋಡಿ. ಇಲ್ಲಿಗೆ ಇವಿಷ್ಟು ಮುಗೀತು. ಇದು ಅಂತಾರಾಷ್ಟ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂಥದ್ದು. ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿರುವಂತಹ ಓದಲೇಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.